ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಪಟ್ಟಣದ ಚೌಥನಿಯಲ್ಲಿರುವ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಪುನಃ ಪ್ರತಿಷ್ಠಾಪನೆ ಅಷ್ಟಬಂಧ ಬ್ರಹ್ಮ ಕಳಶೋತ್ಸವ ಫೆಬ್ರವರಿ ಇಪ್ಪತ್ತೊಂಬತ್ತರಿಂದ ಮಾರ್ಚ್ ಮೂರರವರೆಗೆ ನಡೆಯಲಿದೆ. ಕಾಸ್ಮುಡಿ ಹನುಮಂತ ದೇವಸ್ಥಾನದ ಸ್ವಯಂವರ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಆಡಳಿತ ಕಮಿಟಿಯ ಅಧ್ಯಕ್ಷ ಅಣ್ಣಪ್ಪ ನಾಯಕ್ ಈ ಕುರಿತು ಮಾಹಿತಿ ನೀಡಿದ್ದಾರೆ.
ಜಗಜ್ಜಾಹೀರು ಮಾಡಲಿಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಅಗತ್ಯವಾಗಿ ಬೇಕಾಗಿರುವಂಥ ಆಧುನಿಕ ಬ್ರಹ್ಮ ಪತ್ರಕರ್ತರ ಬಂಧುಗಳನ್ನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಈ ಚೌಥನಿಯ ಚಿಕ್ಕ ಗ್ರಾಮದಲ್ಲಿ ಶ್ರೀ ಆಂಜನೇಯನ ಪವಾಡ, ಶ್ರೀ ಆಂಜನೇಯನ ಧಾರ್ಮಿಕ ಕೆಲಸಗಳು, ಶ್ರೀ ಆಂಜನೇಯನ ಸಮಾಜಮುಖಿ ಕಾರ್ಯವೆಲ್ಲ ತಮಗೆಲ್ಲ ತಿಳಿದಿದೆ. ಆ ಒಂದು ಕಾರ್ಯದ ಪ್ರತಿಫಲವಾಗಿ ನನ್ನ ಒಡೆಯನಿಗೆ ಭವ್ಯವಾದ ಶಿಲಾಮಯ ಗರ್ಭಗುಡಿಯನ್ನು ನಿರ್ಮಿಸಿದ್ದೀವಿ. ಅದಕ್ಕೆ ತಕ್ಕಂತೆ ನವೀಕೃತ ಗೋಪುರವನ್ನು ಕೂಡ ಸುಂದರವಾಗಿ ಕೆತ್ತನೆಯ ಕೆಲಸದ ಮೂಲಕ ಲೋಕಾರ್ಪಣೆಯನ್ನು ಮಾಡಲಿಕ್ಕಿದ್ದೀವಿ. ಹಾಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ಹಾಗೂ ಮಹಾ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತಿರುವುದು ತಮಗೆಲ್ಲರಿಗೂ ಗೊತ್ತಿದೆ. ಏನು ಕಾರ್ಯಕ್ರಮ ಮಾಡಿದ್ರೂ ನನ್ನೂರಿಗೆ ಮಾತ್ರ ಸೀಮಿತವಾಗಿರದೆ ಮಿಕ್ಕ ಲೋಕಕ್ಕೆ ಅದು ಪ್ರಚಾರಪಡಿಸುವಂಥ ಮಹತ್ ಕಾರ್ಯವನ್ನು ತಮ್ಮ ಮೂಲಕ ಮಾಡಬೇಕನ್ನುವ ಕಾರಣಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಶ್ರೀದೇವರ ದಯೆಯಿಂದ, ನಮ್ಮೂರಿನ ಎಲ್ಲ ಕರಸೇವಕರ ಸಹಾಯದಿಂದ, ದಾನಿಗಳ ಕೊಡುಗೆಯಿಂದ, ತಮ್ಮಂಥ ಪತ್ರಕರ್ತರ ಒಂದು ಪ್ರಚಾರದಿಂದ ನಮ್ಮ ಒಡೆಯನ ಭವ್ಯವಾದ ಗುಡಿ ನಿರ್ಮಾಣವಾಗಿದೆ, ಲೋಕಾರ್ಪಣೆಗೊಳ್ಳುತ್ತಿದೆ. ಈ ನಾಲ್ಕು ದಿನ ನಿರಂತರವಾಗಿ ನಡೆಯುವ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ ಹಾಗೂ ಭಜನೆ ಕಾರ್ಯಕ್ರಮ ನಮ್ಮ ಪುರಾತನ ಕಾಲದಿಂದಲೂ ನಮ್ಮ ದೇವಸ್ಥಾನದಲ್ಲಿ ನಡ್ಕೊಂಡು ಬಂದಿರುವಂಥ ಮಾರುತಿ ಕಲ್ಪಪೋಷಿತ ಯಕ್ಷಗಾನ ಮಂಡಳಿಯವರಿಂದ ಒಂದು ಯಕ್ಷಗಾನ ಕೂಡ, ರಾಮಾಂಜನೇಯ ಯುದ್ಧ ಕೂಡ ನಡೀಲಿಕ್ಕಿದೆ ಯಕ್ಷಗಾನ. ಹಾಗೆ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಭಜನೆಯಲ್ಲೇ ನಾವು ಪ್ರಸಿದ್ಧಿಯನ್ನು ಪಡೆದಿದ್ದೀವಿ. ಅದು ಕೂಡ ನಮ್ಮ ಕಾರ್ಯದರ್ಶಿ ಗಜಾನನಾಚಾರ್ಯ ನೇತೃತ್ವದಲ್ಲಿ ಆ ಭಜನೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗೆ ಈ ಓಡಾಟದಲ್ಲಿ ಎಲ್ಲೂ ನಾವು ಹೊರಗಡೆ ದೇಣಿಗೆ ಸಂಗ್ರಹಿಸಲಿಕ್ಕೆ ಹೋಗಲಿಕ್ಕಾಗಲಿಲ್ಲ, ಯಾರಿಗೂ ಆಹ್ವಾನ ಪತ್ರಿಕೆ ಕೊಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಉಚಿತವಾಗಿ ಒಂದು ದಿನ melody makers sorry friends friends melodies ಅವರಿಂದ ಉಚಿತವಾಗಿ ಲೈವ್ ಆರ್ಕೆಸ್ಟ್ರಾ ಕೂಡ ನಡೀಲಿಕ್ಕಿದೆ. ಹಾಗೆ ನಮ್ಮ ಒಂದು ಈ ಒಂದು ಕಾರ್ಯದಲ್ಲಿ ನಮ್ಮ ಸನಾತನ ಒಂದು ಧರ್ಮದ ಪ್ರತೀಕವಾಗಿರುವಂಥ ಹವರೆರಾಯನ ಕುಣಿತ ಈ ಹಿಂದುಳಿದ ವರ್ಗದ ಅಥವಾ ಗಿರಿಜನ ಸಮೂಹದ ಧಕ್ಕೆ ಕುಣಿತ, ಬಂಡ ಸಮಾಜದ ಧಕ್ಕೆ ಕುಣಿತ ಕೂಡ ನಡೀಲಿಕ್ಕಿದೆ. ಅಷ್ಟೇ ಅಲ್ಲ, ನಾವು ಒಂದು ಇನ್ನೂ ಒಂದು ಮಹತ್ತರವಾದಂಥ ಒಂದು ಕಾರ್ಯವನ್ನು ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಡೆಸಲಿಕ್ಕೆ ಸಿದ್ಧರಾಗಿದ್ದೀವಿ. ಅದೇನೆಂದರೆ, ನಮ್ಮ ಮುಂದಿನ ಭವಿಷ್ಯ ರೂಪಿಸಬೇಕಾಗಿರುವ ವಿದ್ಯಾರ್ಥಿ ಸಮೂಹಕ್ಕೆ ಧಾರ್ಮಿಕ ಕ್ಷೇತ್ರದಲ್ಲಿ, ಅದರಲ್ಲೂ ನಮ್ಮ ಕ್ಷೇತ್ರದಿಂದಲೇ ಒಂದು ಹೊಸ ಅಡಿಪಾಯವನ್ನು ಹಾಕ್ತಾ ಇದ್ವಿ. ಮೂರನೇ ತಾರೀಕು ಭಾನುವಾರ ತಾಲೂಕು ಮಟ್ಟದಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಾಗೂ ಉದ್ಯೋಗ ಮಾಹಿತಿ ನೀಡುವಂಥ ಒಂದು ಸಮಾವೇಶವನ್ನು ಕೂಡ ಹಾಕೊಳ್ತಾ ಇದ್ದೀವಿ. ಆ ಶೈಕ್ಷಣಿಕ ಸಮಾವೇಶಕ್ಕೆ ನಮ್ಮ ಭಟ್ಕಳದ ಖ್ಯಾತ ಎಲ್ಲ ಕಾಲೇಜಿನ ಪ್ರಾಂಶುಪಾಲರು, ಅಂಕೋಲದ ಶ್ರೀರಾಮ್ ಸ್ಟಡೀಸ್ ಅಂದರೆ ಯು ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಎರಡು ಮೂರು ರ್ಯಾಂಕ್ ಪಡೆದಂಥ ಶ್ರೀರಾಮ್ ಸ್ಟಡೀಸ್ ಮೇಲ್ವಿಚಾರಕರಾದ ಸುರೇಶ್ ನಾಯ್ಕ್ ಅವರು, ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನ ವೈಸ್ ಪ್ರಿನ್ಸಿಪಾಲ್ ಆದ ಗುರುದತ್ ಅವರು ಹಾಗೂ ಸುಧೀಂದ್ರ ಕಾಲೇಜಿನ ಪ್ರಿನ್ಸಿಪಾಲ್ ಆದ ಶ್ರೀನಾಥ್ ಪೈ ಅವರು, ಸಿದ್ಧಾರ್ಥ ಕಾಲೇಜಿನ ಪ್ರಿನ್ಸಿಪಾಲ್ ಆದ ಅರ್ಚನಾ ಮೇಡಮ್ ಅವರು ಹಾಗೂ ಸರ್ಕಾರಿ ಕಾಲೇಜಿನ ಪಿ ಯು ಕಾಲೇಜಿನ ಪ್ರಾಂಶುಪಾಲ್ ಆದ ಗಜಾನನ ನಾಯ್ಕ್ ಅವರು ಹಾಗೂ ಇತರ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ವಿ ಡಿ ಮಗಿರವರು ಆಗಮಿಸುತ್ತಿರುವುದು ನಮಗೆ ಹೆಮ್ಮೆ ತಂದಿದೆ ಮತ್ತು ಅವರನ್ನು ಅಭಿ ಅಭಿನಂದಿಸಲಿಕ್ಕೂ ಈ ಸಂದರ್ಭದಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಯಾಕೆ ಹೇಳ್ತೀನಿ ಅಂದರೆ, ಇವತ್ತೇ ಧಾರ್ಮಿಕ ಕಾರ್ಯಕ್ರಮ ಮಾಡೋದು, ಮಠ ಮಂದಿರಗಳು ಕಟ್ಟುವುದು ದೊಡ್ಡ ಸಾಧನೆ ಅಲ್ಲ. ಆದರೆ ಭಾರತದ ಭವಿಷ್ಯಕ್ಕೆ ಅವರನ್ನು ರೂಪಿಸಬೇಕಾದ ವಿದ್ಯಾರ್ಥಿಗಳನ್ನು ರೂಪಿಸಬೇಕಾದರೆ ಅವರಿಗೆ ಯೋಗ್ಯ ಶೈಕ್ಷಣಿಕ ಮಾಹಿತಿಯನ್ನು ಇವತ್ತಿನ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಮಹತ್ವವನ್ನು ತಿಳಿಸುವುದು ಅಗತ್ಯ ಆಗಿರುವುದರಿಂದ ಆ ಒಂದು ಹೆಮ್ಮೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ತಾವೆಲ್ಲರೂ ಪತ್ರಕರ್ತರು ಆ ಎಲ್ಲ ಮೂರು ದಿನದ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ಬರಬೇಕು. ನಮ್ಮೊಂದಿಗೆ ನೀವು ಕೈ ಜೋಡಿಸಿದರೆ ನಾವು ಮಾಡುವ ಕಾರ್ಯಕ್ರಮ ಅದು ಯಶಸ್ವಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ, ಶ್ರೀದೇವರ ಕೃಪಾಶೀರ್ವಾದವನ್ನು ಬೇಡ್ಕೊಳ್ತಾ ನಾನು ಈ ಒಂದು ಆ, ಚಿಕ್ಕ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.